ಈ ಕಡೆ ನೋಡ.
ಇಂದು ಹೊಸಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರ ಚುನಾವಣೆಗೆ ಗೊತ್ತುಪಡಿಸಿದ ಅಧಿಕಾರಿಯಾಗಿ ಜಗದೀಶ್ ರವರು ಬಂದಿರ್ತಾರೆ. ಇವರು ಚುನಾವಣೆಯನ್ನು ಸುಸೂತ್ರವಾಗಿ ನಡೆಸ್ಕೊಟ್ಟಿರ್ತಾರೆ. ಇವರು ಇವತ್ತಿನ ದಿನ ಅವಿರೋಧವಾಗಿ ಶ್ರೀಮತಿ ದ್ಯಾವಮ್ಮ ಅವರು ಹೊಸಪೇಟೆ ಗ್ರಾ ಹೊಸಪೇಟೆ ಗ್ರಾಮದಿಂದ ಪರಿಶಿಷ್ಟ ಜಾತಿ ಮೀಸಲಾತಿ, ಮಹಿಳಾ ಮೀಸಲಾತಿ ಅಡಿಯಲ್ಲಿ ಆಯ್ಕೆಯಾಗಿರ್ತಾರೆ. ಹಾಗೆ ಉಪಾಧ್ಯಕ್ಷರಾಗಿ ಶ್ರೀಮತಿ ಶ್ವೇತಾ ಹ ಅವರು ಬಂದ್ಬಿಟ್ಟಿದೆ ಚೊಕ್ಕಂಡಳ್ಳಿ ಗ್ರಾಮ, ಯದಲತಿಪ್ಪೇನಹಳ್ಳಿ ಕ್ಷೇತ್ರದಿಂದ ಇವರು ಪರಿಶಿಷ್ಟ ಎ ಮಹಿಳೆಯಾಗಿ ಆಯ್ಕೆಯಾಗಿದೆ, ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.
ಮೇಡಮ್, ಅಧ್ಯಕ್ಷರು ಮತ್ತು ಉಪ
ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಅವಿರೋಧ ಅಂತಂದರೆ ಒಂದೊಂದು ನಾಮಪತ್ರ, ಒಂದು ನಾಮಪತ್ರ ಬಂದರೆ ಉಪಾಧ್ಯಕ್ಷರಿಗೂ ಅಷ್ಟೇ, ಅಧ್ಯಕ್ಷರಿಗೂ ಅಷ್ಟೇ ಒಂದೊಂದು ನಾಮಪತ್ರ ಸಲ್ಲಿಕೆಯಾಗಿರ್ತಾರೆ.
ಉಪಾಧ್ಯಕ್ಷರು.
ಇವರಿಬ್ಬರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ.
ಹಿಂದೆ ಬಾ.